ಎಲ್ರಿಗೂ ನಮಸ್ಕಾರ. ಕನ್ನಡ ಪುಸ್ತಕ ಲೋಕಕ್ಕೆ ಸ್ವಾಗತ. ಕನ್ನಡ ಭಾಷೆಯ ವಿವಿಧ ಪ್ರಕಾರಗಳ ಕೃತಿಗಳನ್ನು ನಾಡಿನ ಓದುಗರಿಗೆ ಪರಿಚಯಿಸುವ ಉದ್ದೇಶ ಕನ್ನಡ ಪುಸ್ತಕ ಲೋಕದ್ದು. ಇವತ್ತಿನ ನಮ್ಮ ಕೃತಿ ಕನ್ನಡ ನಾಡಿನ ಸಾಕ್ಷಿ ಪ್ರಜ್ಞೆ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರ ಆಯ್ದ ಅನುಭವಗಳ ಕಥನ ಕಾಗೆ ಕಾರುಣ್ಯದ ಕಣ್ಣು. ಕಾಗೆ ಕಾರುಣ್ಯದ ಕಣ್ಣು ಕೇವಲ ಬರಗೂರು ರಾಮಚಂದ್ರಪ್ಪನವರ ಅನುಭವಗಳ ಕಥನ ಅಷ್ಟೇ ಆಗಿರದೆ ಕಳೆದ ಐವತ್ತು ವರ್ಷಗಳ ಕನ್ನಡ ನಾಡಿನ ಸಾಂಸ್ಕೃತಿಕ ಹಾಗೂ ಸಾಹಿತ್ಯಿಕ ವಾತಾವರಣದ ಕಥನವೂ ಕೂಡ ಆಗಿದೆ. ಇತ್ತೀಚಿನ ದಿನಮಾನಗಳಲ್ಲಿ ಕನ್ನಡದಲ್ಲಿ ಪ್ರಕಟವಾದಂತಹ ಮಹತ್ವದ ಅನುಭವ ಕಥನಗಳಲ್ಲಿ ಕಾಗೆ ಕಾರುಣ್ಯದ ಕಣ್ಣು ಕೂಡ ಒಂದು. ವಿವಿಧ ಮಜಿಲುಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪನವರು ಚಲನಚಿತ್ರ ನಿರ್ದೇಶಕರಾಗಿ, ಪ್ರಾಧ್ಯಾಪಕರಾಗಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಕೈಗೊಂಡಿರ್ತಕ್ಕಂಥ ಕೆಲಸಗಳನ್ನು ಈ ಸಂಕಲನದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ದಾಖಲಿಸಿದ್ದಾರೆ. ಲೇಖಕರಿಗೆ ಇದಕ್ಕಿಂತ ಖುಷಿ ಬೇರೆ ಯಾವುದು ಇರಲಾರ್ದೇನೋ. ಇಂತಹ ಅನನ್ಯವಾದ ಕೃತಿಗಳ ಪರಿಚಯಕ್ಕಾಗಿ ನೋಡ್ತಾ ಇರಿ ಕನ್ನಡ ಪುಸ್ತಕ ಲೋಕ ಹಾಗೂ ನಮ್ಮ ವಾಟ್ಸ್ಆ್ಯಪ್ ಬಳಗವನ್ನು ಸೇರಲು W W W dot Kannada Pustaka Loka dot ಕಾಮ್ಗೆ ಭೇಟಿ ನೀಡಿ. ಧನ್ಯವಾದಗಳು.